ಹೊಸ ಮುಖ ಎಲ್ಲಿನವರು ಬಂದ್ರೆ ಯಾರು ನಾನು ನೋಡಿದ್ದೇನೆ, ನೀನು ನೋಡಿದೆ, ಯಾರು ನೋಡಿದೆ. ಅದೇ KH ಮುನಿಯಪ್ಪನಿದ್ದಾಗ ಕೂಡ ಹತ್ರ ಸಿಗ್ತಾ ಇದ್ದ. ಈಗ ಆತ್ಮಗೂ ತಪ್ಪಿಸಿದ್ರು. ಕಷ್ಟ ಕಷ್ಟ ಗಠಬಂಧನೇ.
ಕೋಲಾರದ ಕನಸನ್ನ ಕೈಬಿಟ್ಟು ಬಿಡ್ತಾ ಕಾಂಗ್ರೆಸ್. ಕಾಂಗ್ರೆಸ್ ಕೋಲಾರ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋಕೇನೆ ಹೆಣಗಾಡಿ ಹೋಯಿತು. ಇಲ್ಲಿ ಮುನಿಯಪ್ಪ ಅವರ ಆಯ್ಕೆಯ ಅಭ್ಯರ್ಥಿ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟನ್ನು ಕೊಡಬೇಕಾಗಿತ್ತು ಅನ್ನೋದು ಅವರ ಬಣದ ವಾದ. ಇನ್ನೊಂದು ಕಡೆ ರಮೇಶ್ ಕುಮಾರ್ ಬಣ ತಮ್ಮ ಪಟ್ಟನ್ನು ಸಡಿಲಿಸಲೇ ಇಲ್ಲ. ಹಾಗಾಗಿ KV Gautam ಅವರಿಗೆ ಟಿಕೆಟನ್ನು ಕೊಡಲಾಯಿತು. ಆದರೆ ಸದ್ಯ ಚಿಕ್ಕಬಳ್ಳಾಪುರ ಉಸ್ತುವಾರಿಯನ್ನು ಹೊತ್ಕೊಂಡಿರುವಂಥ KH Muniyappa ಅವರನ್ನು ಮನವೊಲಿಸೋಕೆ ಆಗಿಲ್ಲ ಕಾಂಗ್ರೆಸ್ನಿಂದ. ಸದ್ಯ JDS ಅಭ್ಯರ್ಥಿ malleshbaabu ಸ್ಥಳೀಯ ಅಭ್ಯರ್ಥಿಯಾಗಿ ಈಗಾಗಲೇ 2 ಬಾರಿ ಚುನಾವಣೆಯಲ್ಲಿ ಪರಾಜಿತರಾಗಿರುವ ಒಂದು ಸಿಂಪತಿ ಕೂಡ ಅವರ ಮೇಲಿದೆ. ಹಾಗಾಗಿ ಎಲ್ಲಿಂದನೋ ಅಭ್ಯರ್ಥಿನ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ ಅನ್ನುವಂಥ ಬೇಸರ ಜನರಿಗಿದೆ ಕಾಂಗ್ರೆಸ್ ಬಗ್ಗೆ. ಜೊತೆಗೆ ಅಭ್ಯರ್ಥಿ KH Muniyappa ಅವರ ಅಳಿಯ ಆಗಿದ್ದಿದ್ರೆ ಅದು ಖಂಡಿತ ಸುಲಭ ಆಗ್ತಾ ಇತ್ತು. ಈಗ ಕಾಂಗ್ರೆಸ್ ಕೋಲಾರದ ಕನಸನ್ನ ಬಿಡೋದು ಬಹುತೇಕ ಖಚಿತ ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಇಲ್ಲಿ ಬಹಳ ಮುಖ್ಯವಾಗಿ ಈ ಹಿಂದೆನೆ ಕೋಲಾರದಲ್ಲಿ ಸಿದ್ದರಾಮಯ್ಯನವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಬಂದು ನಿಂತ್ಕೋಬೇಕು ಅಂತ ಪ್ರಯತ್ನ ಪಟ್ಟಾಗ ಕೂಡ ಈ ರಮೇಶ್ ಕುಮಾರ್ ಮತ್ತು KH Muniyappa ಬಣದ ಜಗಳದಿಂದಾನೇ ಇಲ್ಲಿಂದ ದೂರ ಆಗಿದ್ರು. ಸದ್ಯ ಈ ಬಣದ ಜಗಳ ಮುಗಿತಾನೇ ಇಲ್ಲ. ಶಾಸಕರಿಂದ ಸಚಿವರವರೆಗೂ ಕೂಡ ರಾಜೀನಾಮೆಯನ್ನೇ ಕೊಡೋದಕ್ಕೇನೆ ಬಂದರು. ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಘೋಷಣೆ ಆಗುತ್ತೆ ಅಂತ ಗೊತ್ತಾದ ಕೂಡಲೇ ಅದಾದ ನಂತರ ಯಾರಿಗೂ ಬೇಡ ಅಂತ ಹೇಳಿ KV Gautam ಅವರಿಗೆ ಟಿಕೆಟನ್ನು ಕೊಡ್ತು. ಹಾಗಾಗಿ ಈಗಲೂ ಕೂಡ ಪ್ರಚಾರಕ್ಕೆ KH Muniyappa ಬರ್ತಾ ಇಲ್ಲ. ಇಡೀ ಇಲ್ಲಿ ದಲಿತ ಎಡಗೈ ಇದ್ದಾರೆ, ಇವರ ಹೆಚ್ಚಿನ ಮತಗಳು ಇವ್ರ ಕಡೆಯಿಂದ ಬರೋದ್ರಿಂದ KH Muniyappa ಕೈಯಲ್ಲಿ ಕೋಲಾರದ ಮತಗಳ ದೊಡ್ಡ ಬ್ಯಾಂಕೇ ಇದೆ. ಅವರು ಬರಲಿಲ್ಲ ಅಂತ ಹೇಳಿದರೆ ಈ ಮತಗಳು ಕಾಂಗ್ರೆಸ್ ಕಡೆ ಬರೋದಿಲ್ಲ. ಹಾಗಾಗಿ malleshbaabu ಒಂದು ಕಡೆ BJPಯ ಮತಗಳಿದೆ, ನರೇಂದ್ರ ಮೋದಿ ಮತಗಳಿದೆ. ಈಗಾಗಲೇ ಕೋಲಾರದ ಜನ ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸಬೇಕು ಅಂತಾನೆ ನಾವು ಮತ ಹಾಕ್ತಾ ಇದ್ದೀವಿ. ಅದು BJP ಅಭ್ಯರ್ಥಿಯಾಗಿದ್ದಾಗ ಕಳೆದ ಬಾರಿ ಮುನಿಸ್ವಾಮಿ ಅವರಿಗೆ ಹಾಕಿದ್ದು. ಈ ಬಾರಿ ಕೂಡ ನಮಗೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಅನ್ನೋ ಕಾರಣಕ್ಕೆ ಏನು BJP ಅಭ್ಯರ್ಥಿಗೆ ಮತ ಹಾಕ್ತಾ ಇದ್ವಿ. ಈಗ BJP JDS ಮೈತ್ರಿ ಆಗಿರೋದ್ರಿಂದ ಅವ್ರಿಗೆ ಮತ ಹಾಕ್ತೀವಿ ಅನ್ನುವಂಥ ಮನಸ್ಸು ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಈ ಬಾರಿ ಕೋಲಾರವನ್ನು ಕಾಂಗ್ರೆಸ್ ಕೈ ಬಿಟ್ಟಿದೆ. ಅದರ ಕನಸು ಕೋಲಾರದಲ್ಲಿ ಕ್ಷೀಣಿಸಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ JDS ತಮ್ಮ ಮೈತ್ರಿಯ 3 ಕ್ಷೇತ್ರಗಳಲ್ಲಿ ಸುಲಭವಾಗಿ ಒಂದು ಕ್ಷೇತ್ರವನ್ನು ಗೆದ್ದುಕೊಳ್ಳುವತ್ತ ಮುನ್ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ.
ಹೊಸ ಮುಖ ಎಲ್ಲಿನವರು ಬಂದ್ರೆ ಯಾರು ನಾನು ನೋಡಿದ್ದೇನೆ, ನೀನು ನೋಡಿದೆ, ಯಾರು ನೋಡಿದ್ದಾರೆ? ಹೊಸ ಮುಖ ಯಾರು ನೋಡಿಲ್ಲ, ಎಲ್ಲ ಹಳೆ ಮುಖನೇ ನೋಡ್ತಾರೆ. ಪಕ್ಕದಲ್ಲಿ ಹೋದ್ರೆ ಒಂದು 8 ಕಿಲೋಮೀಟ್ರಾಗಿ ಸಿಗ್ತಾರೆ ಅಥವಾ 9 ಕಿಲೋಮೀಟ್ರಲ್ಲಿ ಸಿಗ್ತಾರೆ. ಇವರು ಗೆಲ್ತಾನೆ ಹೋಗಿ ಬೆಂಗಳೂರಿನಲ್ಲಿ ಕೂತ್ಕೊಳ್ತಾರೆ, ಡೆಲ್ಲಿಗೆ ಹೊರಟೋಗ್ತಾರೆ. ನಮ್ಗೆ ಸಿಕ್ಕೋರು ಯಾರು? ಅದೇ KH ಮುನಿಯಪ್ಪನಿದ್ದಾಗ ಕೂಡ ಹತ್ರ ಸಿಗ್ತಾ ಇದ್ದ. ಈಗ ಆತ್ಮಗೂ ತಪ್ಪಿಸಿದ್ರು ಅವರು, ಇವ್ರಿಗೂ ತಪ್ಪಿಸಿದ್ರು. ಈಗ ಗಠಬಂಧನ್ಗೆ CM Muniyappa ಅಂತ ಇದ್ದಿದ್ರು, ಅವ್ರು ಕೊಟ್ಟಿದ್ರು, ಲೋಕಲ್ನವರಿದ್ದರು, ಅವರು ಆರಾಮಾಗಿರ್ತಾಯಿದ್ರು. ಈಗ ಯಾರಿಗೋ ಕೊಟ್ಬಿಟ್ಟು ನಾವೇನೋ ಅವ್ರು ಬಾಲ ಇಟ್ಕೊಂಡು ಓಡೋಗೋದಾ?
ಕಾಂಗ್ರೆಸ್ ಕಷ್ಟ ಈಗ.
ಹಾಂ, ಕಷ್ಟ ಕಷ್ಟ ಗಠಬಂಧನೇ.
ಕಾಂಗ್ರೆಸ್ ಕಷ್ಟ.